ನಿಮ್ಮಿಂದ ಯಾರಿಗೆ ಸ ಮೀಡಿಯಾಗೆ ಸೌಂಡ್ ಆಗಬಾರ್ದು ಅಂತ ಆಸೆ ಪಡ್ತಿ ನಿಮ್ಮಿಂದ ತೊಂದ್ರೆ ಆಗ್ಬಾರ್ದು ಸರ್ ನಿಮ್ಮ ಬ್ಯಾರಿಕಲ್ ಇದ್ದವ್ರು ಮಾಡೋ ಅಲ್ಲ ಇವ್ರಿಗೆ ಒಂದು ಪ್ರಶ್ನೆ ಲಾಸ್ಟ್ ಕೇಳೋದು ಚುಚ್ಚೋಗಿ ಬಂದಿದ್ದಕ್ಕೆ ಅಲ್ ಒಬ್ಬ ಮನುಷ್ಯ ಇಷ್ಟೊಂದು ಅಗ್ರೆಸಿವ್ ಆಗಿ ಮಾತಾಡ್ತಾ ಇರೋದು ಅದೊಂದು ಯಾರು ಅರ್ಥ ಮಾಡ್ಕೊಳ್ಳಿ ಜನಗಳೇ ದಯವಿಟ್ಟು ಚುಚ್ಚೋ ಮಟ್ಟಕ್ಕೆ ಬಂದಿದ್ದಕ್ಕೆ ಇಷ್ಟು ಕೋಪದಲ್ಲಿ ಮಾತಾಡ್ತಾ ಇರೋದು ನೀವು ಇಗ್ ಹಾಕತ್ತಿರೋ ಚಡ್ಡಿ ಹಾಕತ್ತಿರೋ ಯಾವನ್ ಗೊತ್ತು ಯಾವನ್ಗ್ ಬೇಕದು ನೀವು ಚುಚ್ಚೋಗಿ ಬಂದಿದ್ದಕ್ಕೆ ನಿಮ್ಮ ಕಡೆ ಒಂದು ಬಂದಿದ್ದಕ್ಕೆ ನಿಮ್ಮ ಸೆಲ್ಲಿದ್ದೊಂದು ಚುಚ್ಚೋಗಿ ಬಂದಿದ್ದಕ್ಕೆ ಇಷ್ಟೊಂದು ಮಾತಾಡ್ತಾ ಇರೋದು ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ ತಲೆ ಇದ್ದರೆ ಇಟ್ಕೊಳ್ಳಿ ಅರ್ಥ ಆಯ್ತಾ ನಾನು ಊರು ಬಿಡ್ತಾ ಇದ್ದೀನಿ ಬದ್ನೇಕಾಯ್ ತೊಟ್ಟಿ ಯಾವ ಮಗನ ಯಾವ ಸ್ಟಾರ್ಗೆ ಏನಿಕ್ರಿ ಎದುಕೋಬೇಕು ನಾನು ಯಾವ ನೀನು ಅರ್ಥ ಆಯ್ತಾ ಇದ್ರ ಜೊತೆಗೆ ನಿಮ್ಮ ಹೀರೋ ಜೊತೆ ಸೆಲ್ಲ ಇದ್ದವರು ಪ್ರಾಣ ಬೆದು ಹಾಕಿಂದ ನಿಮ್ಮನ್ನ ಯಾರು ಪ್ರಶ್ನೆ ಮಾಡ್ಬಾರ್ದಾ ಅಂದ್ರೆ ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇರೋದ್ ಯಾಕೆಂದ್ರೆ ಆ ಹೀರೋ ಜೊತೆಲಿ ಇದ್ದವರು ಬ್ಯಾರಿಕಲ್ಲಿ ಇದ್ದವರು ಚುಚ್ಚೋಕೇನು ಬಂದಿದ್ದಕ್ಕೆ ನಿಮ್ಮನ್ನ ನಾನು ಪ್ರಶ್ನೆ ಮಾಡ್ತಾ ನೀವು ಬಂದು ಸ್ಟೇಟ್ಮೆಂಟ್ ಕೊಡಿ ಕೊಟ್ಟು ಹೋಗ್ಬೇಕು ಆಗಲ್ಲ ಅನ್ಬಿಟ್ರೆ ನಾವು ಉಪವಾಸ ಅದಕ್ಕೆ ಮಾಡ್ತಾ ಕೂತಿರೋದು ನಾನು ಸಿನಿಮಾ ಬಿಟ್ಟು ಊರಿಗೆ ಹೋಗ್ತಾ ಇದೀನಿ ಬೇರೆಯವ್ರಿಗೆ ಅಟ್ಲೀಸ್ಟ್ ಇಂಡಸ್ಟ್ರಿ ಉಪಯೋಗ ಆಗಲಿ ಈ ದೌರ್ಜನ್ಯಗಳು ನಿಲ್ಲಲಿ ಎಲ್ಲ ಪೇಜಸ್ಸು ಡಿಲೀಟ್ ಆಗಬೇಕು ಇದು ಮೋಸ್ಟ್ ಇಂಪಾರ್ಟೆಂಟ್ ಇನ್ನೊಂದೇನಂದ್ರೆ ನಿಮ್ಮ ಸೈಲೆನ್ಸ್ ನೀವು ಉತ್ತರ ಕೊಡಬೇಕು ಎಲ್ಲ ನೋಡಿ ಮಜಾ ತಗೋತಾ ಇದ್ರಲ್ಲ ಹೀರೋ ಎಲ್ಲ ಮಜಾ ತಗೋತಿರ್ಲ ಆಯ್ತಾ ಈ ಪುಡಾಂಗಗಳು ತಗಡುಗಳು ಯಾರು ಇದ್ದಾರೆ ನಿಮ್ಮ ಪೇಜಸ್ಸು ಪುಡಾಂಗಗಳು ತಗಡು ನನ್ನ ಮಕ್ಕಳೆಲ್ಲ ಬರಬೇಕು ಅವರೆಲ್ಲರಿಗೂ ಬಿಸಿ ಮುಟ್ಟಿಸ್ಬೇಕು ನೀವು ವಿಡಿಯೋ ಮಾಡಿ ಹೇಳ್ಬೇಕು ಇನ್ಮೇಲೆ ಯಾವ ಕಲಾವಿದ್ರು ವಿಚಾರಕ್ಕೆ ಹೋಗ್ಬಾರ್ದು ನಂದೇ ಸುಟ್ಟೋಗೈತಪ್ಪ ಅರ್ಕಂಡು ಸುಟ್ಟೋಗೈತೆ ನಂದೇ ನೂರೈವತ್ತು ಸಮಸ್ಯೆ ಐತೆ ಮುಚ್ಕೊಂಡು ಕೂತ್ಕೊಳ್ಳ್ರೋ ನನ್ನ ಹೆಸರು ಹಾಳು ಮಾಡಿಬಿಡಿ ನನಗೆ ಯಾವ ಫ್ಯಾನ್ ಪೇಜು ಬೇಡ ಇರೋ ಕೇಸಿಂದ ಹೊರಗಡೆ ಬಂದು ಆರಾಮಾಗಿರ್ತೀನಿ ಅಂತ ನೀವು ಕೂತ್ಕೊಂಡು ಹೇಳಬೇಕು ಇದನ್ನು ಕ್ಲಾಸಾಗಿ ಹೇಳಿ ಆಗಲ್ವಾ ಇನ್ಮೇಲೆ ಯಾರು ವಿಚಾರಕ್ಕೂ ಹೋಗ್ಬಾರ್ದು ಅಶ್ವಿನಿ ಮೇಡಮ್ ಸುದೀಪ್ ದರ್ಶನ್ ಸರ್ ಸುದೀಪ್ ಗಣೇಶ್ ಅವರು ಯಶ್ ಅವರು ಸ್ಪೆಷಲಿ ಶಿವಣ್ಣ ಅವರು ಧ್ರುವ ಅವರು ಇನ್ಯಾವ ಕಲಾವಿದ್ರು ಧನಂಜಯವರು ಯಾರು ಕಲಾವಿದ್ರು ಯಾರ್ಯಾರು ಇದ್ದಾರೆ ಎಲ್ಲ ಕಲಾವಿದರು ಯಾರು ರಮ್ಯಾ ಅವರು ಸ್ಪೆಷಲಿ ಐ ರೆಸ್ಪೆಕ್ಟ್ ರಮ್ಯಾ ಮ್ಯಾಮ್ ಇನ್ನೊಂದು ವಿಚಾರ ಹೇಳ್ತೀನಿ ಅದೇನೋ ಅಮ್ಮ ಸಿನಿಮಾ ನಿಲ್ಸಿ ರಮ್ಯ ಅವರು ಹದಿಮೂರು ವರ್ಷ ಆಗಿದೆ ಸಿನಿಮಾ ಆ್ಯಕ್ಟಿಂಗ್ ಅಂತ ಇವತ್ತು ಅವ್ರನ್ನ ಸ್ಯಾಂಡಲ್ವುಡ್ ಕ್ವೀನ್ ಅಂತ ಅವ್ರನ್ನ ನಿಮ್ಮ ಕಡವರು ಅಷ್ಟೆಲ್ಲ ಅಷ್ಟು ಇಲ್ಲ ಮಾಡಿ ಅದಕ್ಕೆ ಡಾಕ್ಲಿ ಏನು ಸಾಕ್ಷಿ ಏನು ಅಂತ ಕೇಳ್ತಾರೆ ಕಾಮನ್ ಸೆನ್ಸ್ ಬೇಡ ಬೇಡವ ಕೆಡವರ್ಗಾರೇ ನಿಮ್ಗೊಂದು ಲಾಸ್ಟ್ ಪ್ರಶ್ನೆ ಕೇಳ್ತೀನಿ ಕೇಳಿಸ್ಕೊಡಿ ಅವರು ಈಗಲೂ ರಮ್ಯ ಅವ್ರು ಹಾಕೊಂಡ್ರ ಚಪ್ಪಲಿನ ಒಂದು ಹರಾಜಿಗೆ ಅಂತ ಹಾಕ್ಬಿಟ್ಟು ಒಳ್ಳೆ ಕೆಲಸ ಕೊಡ್ತೀನಿ ಇವತ್ತು ಎರಡರಿಂದ ಐದು ಲಕ್ಷಕ್ಕೆ ಹೋರ್ತು ಅದು ರಮ್ಯ ಅವ್ರ ಕ್ರೇಜು ಅವರನ್ನು ತಗೊಂಡು ಬಿಡ್ತೀನಿ ಅದು ಮಾಡ್ಬಿಡ್ತೀನಿ ಇದು ಮಾಡ್ಬಿಡ್ತೀನಿ ನೀನು ಇದಕ್ಕೆ ಬಂದಿದ್ದೆ ದತ್ತಲ್ಲಿ ಇದು ಮಾಡ್ಕೊಂಡೆ ಎಲ್ಲ ಬೇಡ ಸರ್ ಸುಮ್ಮನೆ ಬಾಯ್ ಮುಚ್ಕೊಂಡು ಹೇಳ್ತೀನಿ ನಿಮ್ದೇನಿದ್ಯಾ ಕೆಲಸ ನೋಡ್ಕೊಂಡೋಗಿ ಮಾಫಿಯಾ ನಡೆಸೋದೆಲ್ಲ ನಡ್ಸ್ಬಾರ್ದು ಹೇ ನಾನೇ ಊರಿಗೆ ಹೋಗ್ತನ ಬದ್ನೆ ತೊಟ್ಟು ನಿಮ್ಗೆ ಯಾಕೆ ಸರ್ ಎದುರ್ಕಬೇಕು ಮನೇಲಿ ಡ್ಯಾಮೇಜ್ ಆಗಿದೆ ಮನೇಲಿ ಪರ್ಸನಲ್ ಲೈಫಲ್ಲಿ ಡ್ಯಾಮೇಜ್ ಆಗಿದೆ ಸರ್ ದಯವಿಟ್ಟು ನಾನು ಯಾವತ್ತೂ ಹೇಳ್ತಾ ಇಲ್ಲ ಕಾನೂನಾತ್ಮಕವಾಗಿ ನಮ್ಮ ವಯಸ್ಸಿಗೆ ಏನು ಗೊತ್ತಾಯ್ತು ಸರ್ ಆಕೆ ಫೋನ್ ಇಲ್ಲ ಸರ್ ನೀವು ಕೇಳೋದು ನ್ಯಾಯ ಇದೆ ಅವ್ರು ತುಂಬಾ ಹೆದರ್ಕೊಂಡಿದ್ದಾರೆ ಸರ್ ಸರ್ ನನ್ನ ಪರ್ಸ್ನಲ್ ಲೈಫು ಯಾವತ್ತಾರು ಹೊರಗಡೆ ತಂದು ಸರ್ ಇಷ್ಟೆಲ್ಲ ಕೇಳ್ತೀರಾ ವಿನಮ್ರತೆ ಒಂದು ಪ್ರಶ್ನೆ ಕೇಳ್ತೀನಿ ಎಷ್ಟು ಮಾಧ್ಯಮಗಳು ಕಲರ್ಸು ಸುವರ್ಣ ಯಾವುದೇ ಶೋ ಮಾಡಿದ್ರು ಪ್ರಥಮ ನಿಮ್ಮ ವೈಫನ್ ಕರ್ಕೊಂಡ್ಬಂದಿಂತ ಎಷ್ಟು ಸಲ ಕೇಳಿದ್ರು ಯಾವ ಡಿ ಕೆ ಡಿ ಶೋ ಮಾಡಿದಾಗಲೂ ಫ್ಯಾಮಿಲಿ ರೌಂಡ್ ಇತ್ತು ನನ್ನ ವೈಫ್ ಬರಲ್ಲ ನನ್ನ ಕ್ಯಾಮ್ರಾ ಮುಂದೆಲ್ಲ ತಾನು ನಿಲ್ಲಿಸ್ಬೇಡ್ರಿ ಏನಿದೆ ಮಾಡ್ಕೊಳ್ಳಿ ನಾನು ಅವ್ರನ್ನ ಹೋಗಿ ಬನ್ನಿ ಅಂತಲೇ ಕರೆಯೋದು ಅವರು ನನ್ನ ಹೋಗಿ ಬನ್ನಿ ಅಂತಲೇ ಅಂತಾರೆ ಇವತ್ತೂ ನಮ್ಗೆ ಹೆಂಗಿದೆ ಇವ್ನ ಜೊತೆ ಹೆಂಗೆ ಬಾಳ್ತಾರೋ ಅಂತ ಕೂತ್ಕೊಂಡು ನೀವು ಪೇಜಸ್ ಕಾಮೆಂಟ್ ಹಾಕೋದು ಸರ್ ನಾವು ಚೆನ್ನಾಗಿದ್ದೀವಿ ಸರ್ ನೀವು ಹೆಂಗೆ ಬಾಳ್ತಾರೋ ಅಂದ್ಬಿಟ್ಟು ಬಾಳನೆ ಹಾಳು ಮಾಡೋಕ್ಕೆ ಅವ್ರು ಬಿಟ್ಬಿಡಲ್ಲ ಸರ್ ಅರ್ಥ ಆಯ್ತಾ ನಿಮ್ದು ಏನೋ ನೂರೇ ಸರ್ ಆಮೇಲೆ ಇನ್ನೊಂದು ಯಾವುದೋ ಇಪ್ಪತ್ತು ಸಾವಿರ ಅದೊಂದು ಪೇಜ್ಗಳಲ್ಲಿ ಫೇಕ್ ಪ್ರಪೋ ಗಂಡ ಇವನು ಇದಾರೆ ಸಾವಿರ ಕೊಟ್ಟಿಲ್ಲ ಐದು ವರ್ಷ ಇದ್ದೆ ಬಾಡಿಗೆ ಕಟ್ಟಿಲ್ಲ ಇವ್ರ ಅಪ್ಪ ಕೊಟ್ಟಿದ್ದ ನಾನು ಹೇಳ್ತೀನಿ ನಾನು ನೂರು ಜನರ ಜೊತೆ ಹೋಯ್ತೀನಿ ಸರ್ ಯಾಕೆ ನಿಮ್ಮ ಮನೆಯವ್ರು ತರ ಹೋದ್ನ ನಿಮ್ಮ ನೀವು ಯಾರೋ ಓಡಾಡ್ತಾ ಇದ್ದಿಲ್ಲ ಅವ್ರ ಜೊತೆ ಹೋದ್ನ ಅಥವಾ ನಿಮ್ಮ ಜೊತಗಿನವ್ರು ಜೊತೆಗೆ ಹೋದ್ನ ಯಾರ ಜೊತೆಗೆ ಹೋದ್ ನನ್ನ ಇಷ್ಟ ಬಂದವರು ಜೊತೆಗೆ ಹೋಗ್ತೀನಿ ನೀವು ಯಾರ ಸರ್ ಕೇಳೋಕ ಏನೇನ್ ಮಾಡ್ತೀನಿ ನಮ್ಗೆ ಗೊತ್ತಿಲ್ವಾ ಅದೆಲ್ಲ ದುಬೈಲಿ ಏನು ನಡೀತು ಏನೇನ್ ಮಾಡ್ತಾರೆ ಯಾರು ಹೌದು ಸರ್ ಕಳಗಾಪುರ ನಮ್ಮೂರು ಸರ್ ಇದೊಂದು ಕೊಕೆಯಿಂದ ಶೂಟಿಂಗ್ ಇದೆ ಮುಗಿದು ಹೋಗ್ತೀನಿ ಬಟ್ ಅಲ್ಲಿಂದ ಅಪ್ ಮಾಡ್ತೀನಿ ಸರ್ ಸರ್ ನಾಟ್ ಇದೊಂದು ವರ್ಡ್ ಹೇಳಿ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ನೀವು ಒಂದು ನೀವು ನನ್ನನ್ನ ಟ್ರಾಲ್ ಪೇಜಸ್ ಅವರು ಅಥವಾ ಫೇಕ್ ಪೇಜಸ್ ಅವರು ಟಚ್ ಮಾಡಿದ್ರೆ ನಿಮ್ಮ ನೀವು ನೋಡ್ಕೊಂಡು ಮಜಾ ತಂದ್ರೆ ನಿಮ್ ಬಾಸ್ ಬಿಸಿ ಮುಟ್ಬೇಕು ಅನ್ನೋ ಕಾರಣಕ್ಕೆ ಇದು ಮಾಡ್ತಾ ಇದ್ದೀವಿ ಸರ್ ಅಷ್ಟೇ ಸೊ ಎರಡು ಅವ್ರು ಬರಲೇಬೇಕು ನೀವು ನಿಮ್ ಬಾಸಕ್ ಸಪೋರ್ಟ್ ಮಾಡ್ಕೊಂಡು ಪರ್ಸ್ನಲ್ ಟಾರ್ಗೆಟ್ ಮಾಡ್ರೆ ಅವ್ನು ಅಲ್ಲೋದ ಇಲ್ಲೋದ ಯಾರ ಜೊತೆ ನಾನು ನೂರು ಜನರ ಜೊತೆ ಹೋಯ್ತೀನಿ ಅದನ್ನ ನೀವು ಕೇಳೋ ರೈಟ್ಸ್ ನಿಮಗಿಲ್ಲ ಸರ್ ಅರ್ಥ ಆಯ್ತಾ ನೀವು ಯಾವ ಮಾಧ್ಯಮಕ್ಕೂ ಗೌರವ ಕೊಟ್ಟಿಲ್ಲ ಅಂದರೆ ನೀವು ಬಂದರೆ ಎಲ್ಲ ತಿರುಗಿ ನೋಡ್ತಾರನ ಬಮೆ ದಿಮಾಕನ ಫಸ್ಟ್ ಬಿಡಿ ಸರ್ ನೀವು ಸುಮ್ಮನಿದ್ರೆ ನಾವು ಸುಮ್ಮನೆ ಇರ್ತೀವಿ ನನ್ನ ವಿಚಾರಕ್ಕೆ ಬಂದರೆ ನಾನು ಯಾರನ್ನೂ ಟಚ್ ಮಾಡಿಲ್ಲ ನಿಮ್ಮ ಫ್ಯಾನ್ಸ್ ನನಗೆ ಬರ್ತಾರಲ್ಲ ಸರ್ ನಾನು ನಿಮ್ಗೆ ಎಲ್ ಬಿ ಸಿ ಮುಟ್ಸ್ಬೇಕು ಅಲ್ಲಿ ಮುಟ್ಟಿಸ್ತಾ ಇದ್ದೀನಿ ಉಪವಾಸ ಮಾಡ್ತಾಯಿದ್ದೀನಿ ಸರ್ ಹೆಚ್ಚು ಕಡಿಮೆ ಆಗಲಿ ಇನ್ನಷ್ಟು ಮುಟ್ಟಿಸ್ತಾರೆ ಸರ್ ಯಾರು ಮುಟ್ಟಿಸ್ಬೇಕು ನಿಮ್ಗೆ ಅಲ್ಲಿ ಮುಟ್ಸ್ತಾರೆ ಇದು ಎರಡು ಇದಕ್ಕೂ ನೀವು ಬಗ್ಗೆ ಮತ್ತಷ್ಟು ಟ್ರಾಲ್ ಪೇಜು ಅಥವಾ ನಿಮ್ಮ ಫ್ಯಾನ್ ಪೇಜಲ್ಲಿ ಅದು ಡುಬಾಕ್ ನನ್ನ ಮಕ್ಕಳು ಯೂನಿವರ್ಸಿಟಿ ಡುಬಾಕ್ ಯೂನಿವರ್ಸ್ ಅಂತೆ ಇನ್ನೊಂದು ಮಕ್ಕಳು ಸರ್ ಯೂನಿವರ್ಸಲ್ಲಿ ಅಣ್ಣ ಕುಣ ತಾಣ ಅಟಕ್ ಚಟಕ್ ತುಟುಕು ಸಮ ಇಲ್ಲ ಇನ್ನೊಂದು ಮಕ್ಕಳು ಡಿ ಯೂನಿವರ್ಸ್ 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 ಅಂದ್ರೆ ಏನ್ರೋ ಪೆಂಗುಂಡೆವ ಇಡೀ ಇಬ್ರು ಯೂನಿವರ್ಸ್ಗೆ ಒಡೆಯ ವಿಷ್ಣು ಪರಮಾತ್ಮ ಇಡೀ ವಿಶ್ವಕ್ಕೆ ಒಡೆಯ ವಿಷ್ಣು ಇವ್ರು ಡಿ ಯೂನಿವರ್ಸ್ ಡಿ ದೇವ್ರು ಸರ್ ಹಾಗೆ ಬಂದಿರೋದು ಅವ್ರು ಕಳಿಸ್ ಆಗಿದೆ ಎಫ್ಐ ಆರ್ ಕಾಪಿನ ಆಮೇಲೆ ಇನ್ನೊಂದ್ ಗೊತ್ತಾ ಸಂಬಂಧಪಟ್ಟ ಸ್ಟೇಷನ್ ದೊಡ್ಡಬಳ್ಳಾಪುರ ಸ್ಟೇಷನ್ ಅಲ್ಲಿ ಕಾಪಿ ಕಳಿಸಿದ್ದಾರೆ ಸೊ ನಾನು ಅಧಿಕೃತವಾಗಿ ಅಥೆಂಟಿಕ್ ಆಗಿರೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ ಸರ್ ಎರಡೇದು ನಾನು ನಿಮ್ಮನ್ನು ಒಂದು ಕೇಳ್ತಾ ಇದ್ದೀನಿ ನಾನು ಇಲ್ಲಿ ಉಪವಾಸ ಅವರು ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕು ನಿಮ್ಗೆ ಯಾರಿಗೂ ತೊಂದರೆ ನಾನು ಯಾವುದೇ ಮಾತಿನ ಬೇಜಾರಾಗಿರೋ ಒಂದು ತಿಳ್ಕೊಳ್ಳಿ ಸರ್ ಯಾವತ್ತೂ ಪ್ರಥಮ ಇಷ್ಟು ಆಗ್ತಾ ಇದ್ದಂದ್ರೆ ಯಾವ ಮಟ್ಟಿಗೆ ಡೇಂಜರ್ ಝೋನಿಂದ ಬದುಕು ಬಂದಿದ್ದೀನಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಲ್ಲ ಡೀಟೇಲ್ಸು ತಗೊಂಡಿದ್ದಾರೆ ಸರ್ ಎಲ್ಲ ಡೀಟೇಲ್ಸ್ ತಗೊಂಡಿದ್ದಾರೆ ಸರ್ ಒಂದಲ್ಲ ಒಂದ್ ಸಾವಿರ ಕೊಟ್ಟಿದ್ದೀನಿ ಸರ್ ಒಂದು ಒಂದು ಕೆಲಸ ಮಾಡ್ತೀರಿ ಒಂದು ನೋಡ್ತೀರಾ ತೋರಿಸಲಾ ಸರ್ ಬೇಡ ತೋರಿಸ್ತೀವಿ ಇನ್ವೆಸ್ಟಿಗೇಷನ್ ಸರ್ ಒಂದಲ್ಲ ಅವ್ರಿಗೆ ಒಂದು ಸಾವಿರದ ಒಂಬೈನೂರು ಕೊಡ್ತೀವಿ ನಿಮ್ಗೆ ಹತ್ತು ಕೊಡ್ತೀನಿ ಸರ್ ಇದಕ್ಕೆ ಸಾವಿರದ ಒಂಬೈನೂರು ಅವ್ರಿಗೆ ಕೊಡ್ತೀವಿ ರಕ್ಷೆಕ್ ಮೇಲೆ ನಂಗೆ ಬೇಜಾರಲ್ಲ ಬೇಜಾರಿಲ್ಲ ಬಟ್ ಇಂಥವ್ರ ಜೊತೆ ಮೂರ್ ಅವರ್ ಕೂತ್ಕೊಳ್ಳೋದು ತಪ್ಪು ಅಂತ ನನ್ನ ಆರೋಪ ಇಪ್ಪತ್ತು ಆಮೇಲೆ ಇನ್ನೊಂದು ಏನು ಗೊತ್ತಾ ಸರ್ ಇನ್ನೊಂದು ಮೇಜರು ಇದು ಇವತ್ತು ಯಾಕೆ ಇಷ್ಟು ರೆಬಲ್ ಆದ ಅಂತ ಇದೊಂದು ತಿಳ್ಕೊಂಬಿಡಿ ಸರ್ ಇಪ್ಪತ್ತೆರಡನೇ ತಾರೀಕು ಇಶ್ಯೂ ಆದಮೇಲೆ ನೀವೆಲ್ಲ ಒಂದು ತೋರಿಸ್ಬೇಕು ನೀವೆಲ್ಲರಿಗೂ ಒಂದು ತೋರಿಸ್ತೀನಿ ಸರ್ ಇವತ್ತು ನಾನು ಯಾವ ಶರ್ಟ್ ಹಾಕಿದ್ದೀನಿ ಒಂದು ಸಲ ನೋಡಿ ಸರ್ ದಯವಿಟ್ಟು ಒಂದ್ಸಲ ನೋಡಿ ಹಾಂ ಆಯಿತಾ ನೋಡಿ ಸರ್ ಹಾಫ್ ಶರ್ಟ್ ಹಾಕಿರೋದು ಬಾಬಾ ಸರ್ನ ಲಾಸ್ಟ್ ವೀಕು ಹೋಗಿ ಭೇಟಿ ಮಾಡಿ ಬಂದೆ ಬರ್ತಾ ಇದ್ದಂಗೆ ಇವ್ರು ಆಪ್ತ ಹಬ್ಬ ಫೋನ್ ಮಾಡಿದ್ರು ಶಿವ ಅಂತ ಕಾಡು ಶಿವ ಅವ್ರು ಫೋನ್ ಮಾಡಿ ಅವರೇ ಕೂತ್ ಮಾತಾಡ್ಕೊಂಡು ಈಗಲೇ ನನ್ನ ಸಮಸ್ಯೆ ಅಲ್ಲಿ ಮುಗಿದೋಯ್ತಾ ಇತ್ತು ಸುಮ್ಮನೆ ಇರ್ತೀನಿ ನಾನು ಒಂದು ವಾರದಿಂದ ಸುಮ್ಮನಿದ್ದೆ ಎಲ್ಲ ಬೈದರು ಯಾಕೆ ಇನ್ನೂ ಕಂಪ್ಲೇಂಟ್ ಕೊಟ್ಟಿಲ್ಲ ಯಾಕೆ ಕೊಟ್ಟಿಲ್ಲ ಅಂತ ದೊಡ್ಡವರು ಅನ್ನ ಗೌರವ ಕೊಟ್ಕೊಂಡು ಕೂತ್ಕೊಂಡ್ರೆ ತಲೆ ಕೆಟ್ಟಿದ್ಯಾ ನಿಮ್ಮ ಪೇಜ್ ಅವ್ರಿಗೆ ನೀವು ಹಾಕ್ಸಿ ಏನು ಎರಡು ಸಾವಿರ ಅಲ್ಲಿ ಮಾಡಿಸ್ತಾ ಇರೋದು ಏನಂತ ಅವನು ಇದು ಕೊಟ್ಟಿಲ್ವಂತೆ ಏ ಎರಡು ಸಾವಿರ ಐದು ವರ್ಷದಿಂದ ಬಾಡಿಗೆ ಕೊಟ್ಟಿಲ್ಲ ಅದು ಯಾರು ಜೊತೆಗೆ ಹೋದ ನಾನು ಹೋದ್ರೆ ನೂರು ಜನರ ಜೊತೆ ಹೋಗ್ತೀನಿ ಸರ್ ನಾನು ಎಂಟಿ ಮಾತ್ರ ಕೇಳಬೇಕು ನಿಮಗೆ ರೈಟ್ಸ್ ಇಲ್ಲ ಸರ್ ಯಾಕೆ ನಿಮ್ಮ ಅನ್ಲ ಈಗ ಸುಮ್ಮನೆ ಕೂತ್ಕೋಬೇಕು ನಮ್ಮ ಕೋಪ ಬರ್ಸ್ಬಾರ್ದು ಸರ್ ಬೇಜಾರ್ ಮಾಡಬಾರ್ದು ಸರ್ ನೋಯಿಸ್ಬಾರ್ದು ನಿಮಗೆ ನೋಯಿಸ್ತೀವಿ ಸರ್ ಸುಮ್ಮನೆ ಏನಿದೆ ನೋಡ್ಕೊಂಡು ಹೋದ್ರೆ ಉತ್ತಮ ಸರ್ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಸರ್ ಥ್ಯಾಂಕ್ ಯು ಸರ್ ಇವತ್ತಿಂದ ನಮ್ಮ ಉಪವಾಸ ನಡೆಯುತ್ತೆ ನೀವು ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕು ಹೆಚ್ಚು ಕಡಿಮೆ ಆದರೆ ನೀವು ಜವಾಬ್ದಾರಿ ಸರ್ ಇಲ್ಲಿ ಕೂತ್ಕೋತೀನಿ ನಿಮಿಷ ಇಲ್ಲ ಆಗಲಿಲ್ಲ ಅಂದ್ರೆ ಫಿಲಂ ಚೇಂಬರ್ ಹತ್ರ ಕೂತ್ಕೋತೀನಿ ಇಲ್ಲಿ ಕೂತ್ಕೋತೀನಿ ಫಸ್ಟ್ ಇವ್ರು ಬೇಡ ಅಂತ ಹೇಳಿ ಹೇಳಿದ್ಮೇಲೆ ನಾನು ಇದನ್ನ ಕಾನೂನು ಗೌರವಿಸ್ತೀನಿ ಫಸ್ಟ್ ಕೂತಿದ್ದೀನಿ ಅಲ್ಲಿಂದ ಫಿಲಂ ಚೇಂಬರ್ ಹತ್ರ ನೋ ಈ ಕ್ಷಣದಿಂದ ಬೆಳಗ್ಗೆಯಿಂದ ಇದೀವಿ ಸರ್ ಬೆಳಗ್ಗೆಯಿಂದ ಇದೀವಿ ಸರ್ ಈಶ್ವರ್ ನಾಳೆ ಮಧ್ಯಾಹ್ನ ಊಟ ಮಾಡಿಲ್ಲ ಸರ್ ನಾವು ಈಗ ಇಲ್ಲಿ ಕೂತ್ಕೋತೀವಿ ಸರ್ ಬಂದು ಹೇಳಿ ತಕ್ಷಣ ಕಾರ್ ತಗೊಂಡೋಗಿ ಫಿಲಮ್ ಚೇಂಬರ್ ಅಲ್ಲಿ ಕೂತ್ಕೊತೀವಿ ಇಲ್ಲಿ ಕೂತ್ಕೋತೀವಿ ಲಾಸ್ಟ್ ವೀಕಲ್ಲಿ ಬಂದು ಹೋದಾಗ ನೀವು ಕಂಪ್ಲೇಂಟ್ ಕೊಡಬೇಡಿ ಅಂತ ಹೇಳಿ ನಿಮ್ಮ ತಡೆದವರು ಅಥವಾ ನಿಮ್ಮನ್ನು ಸಮಾಧಾನ ಮಾಡಿದವರು ತಡೆದವರಲ್ಲ ಸಾಲ್ವ್ ಮಾಡ್ಕೊಂಡು ಅಂತೂ ನನಗೂ ತೊಂದರೆ ಮಾಡೋ ಉದ್ದೇಶ ಇಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಮುಂದೆ ಸುಪ್ರೀಂ ಕೋರ್ಟ್ ಪ್ರಾಬ್ಲಮ್ ಕೇಸು ಪ್ರಾಬ್ಲಮ್ ಆಗುತ್ತೆ ಅಂತ ಹಲ್ಕ್ ಹಚ್ಕೊಂಡಿದ್ದೆ ಸರ್ ಹಲ್ ಕಚ್ಕೊಂಡಿದ್ದು ಕುಡಿದ್ಬಿಟ್ ಮಾಡ್ತಾನೆ ಈ ಬೇವರ್ಸಿ ನನ್ನ ಮಕ್ಕಳಿಗೆ ಬುದ್ಧಿ ಬೇಡವಾ ಆ ಬೇವರ್ಸಿ ನನ್ನ ಮಕ್ಕಳನ್ನ ಆ ಪೇಜ್ ನಿಂತ್ಕೊಂಡು ರೂಲ್ ಮಾಡ್ತಾ ಡಿ ಯೂನಿವರ್ಸ್ ಡಿ ಡು ಯೂನಿವರ್ಸ್ ಡು ಮಾಡ್ಕೊಂಡು ಯೂನಿವರ್ ಆ ನಟನ್ಗೆ ಒಂಚೂರು ಕಾಮನ್ ಸೆನ್ಸ್ ಬೇಡವಾ ನಿಮಗೆ ಹೇಳ್ತಾ ಇದು ಹೇಳ್ತಾ ಇದ್ದೀನಿ ಆಮೇಲೆ ಇದರಿಂದ ಯಾರಾದರೂ ಇನ್ವಾಲ್ವ್ ಆಗೋದು ಇದು ನಾನು ಪರ್ಸನಲ್ ಆಗಿ ತಗೊಂಡಿದ್ದೀನಿ ಬೇರೆ ತರ ಆಗತ್ತೆ ಹೇಳ್ತಾ ಇದ್ದೀನಿ ಇದರಿಂದ ಕುಮ್ಮಕ್ಕೆ ಕೊಡೋದು ಯಾರೋ ಒಬ್ಬ ಡೈರೆಕ್ಟರ್ ಕೂಡ ಇದರಿಂದ ಪಿ ಆರ್ ಕೆಲಸ ಮಾಡ್ಕೊಂಡಿದ್ದು ಇನ್ನೇನೋ ಸಮಸ್ಯೆಗಳು ಮಾಡೋದು ಹೋದ್ರೆ ನಿಮಗೆ ನೀವು ತಿರುಗಿ ಬೀಳುತ್ತೆ ಸರ್ ಇದು ಬೇರೆ ತರ ಐತೆ ಮುಚ್ಕೊಂಡು ಇದ್ ಬಿಡ್ಬೇಕು ಇನ್ಯಾವನು ನಟ ಜೊತೆ ಓಡೋದು ನಮ್ ತೊಂದರೆ ಮಾಡ್ಬಾರ ಸರ್ ಇದು ನನ್ನ ಪರ್ಸನಲ್ ಫ್ಯಾಮಿಲಿ ನನ್ನ ಫ್ಯಾಮಿಲಿನೇ ಡ್ಯಾಮೇಜ್ ಆಗಿ ಬಂದೈತೆ ಬದ್ನೆ ನಿಮ್ಮ ನಟನ ನಟನ್ ಕಟ್ಕೊಂಡ ನನಗೇನಬೇಕು ಅವ್ನು ಹೇಳ್ತಾರು ಮುಚ್ಕೊಂಡು ಕುತ್ಕೋಬೇಕು ಇನ್ಯಾವುದೋ ಸಿನಿಮಾ ಇಟ್ಕೊ ಅವ್ರ ಜೊತೆ ಚೆನ್ನಾಗಿದ್ದೀನಿ ಅನ್ಕೊಂಡ್ ಇನ್ಯಾವ ಥರ ತರ ಹೋದ್ರೆ ಮಕ್ಕಳ ಮೂರು ಜನ ಕೇಳ್ತಾ ಇದ್ದೀನಿ ನಿಮ್ದು ಎಷ್ಟಿದೆಯೋ ನವರಂದ್ರಗಳ್ನು ಮುಚ್ಕೊಂಡು ಸುಮ್ಮನೆ ಇರಬೇಕು ನನ್ನ ಪರ್ಸನಲ್ ಹೋದ್ರೆ ನಮ್ಮ ಫ್ಯಾಮಿಲಿ ಡ್ಯಾಮೇಜ್ ಆಗ್ತಾ ಇದೆ ಮಕ್ಕಳ ಛೇ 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 ಒಂದು ನಿಮಿಷ ಯಾರು ಒಂದು ಮಾತು ಹೇಳ್ತೀನಿ ದಿನಕರ್ ಅವರು ಏನಂತ ಹಾಕೋ ನನ್ನ ಬಗ್ಗೆ ಹಾಕೋರ ಇಲ್ಲ ಛೇ ದೇವರಾಣೆ ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ ಒಂದು ಹೇಳ್ತೀನಿ ಕೇಳಿ ನೀವು ರಾಮಾಯಣ ನೋಡಿದೀರ ರಾವಣನು ಒಂದೇ ಮಲ್ಲಿದ್ದ ವಿಭೀಷಣನು ಒಂದೇ ಮಲ್ಲಿದ್ದ ವಿಭೀಷಣ ಸತ್ಯದ ಪರಿಪಾಲಕ ನಾನ್ ರಾಮಾಯಣ ಕಥೆ ಹೇಳಿದೆ ನಂಗೆ ಗೊತ್ತಿಲ್ಲ ಸರ್ ನಾನು ಚಿಕ್ಕ ರಾಮಾಯಣ ಪ್ರೂಫ್ ಕೊಡೋ ಕೇಳೋ ದೇಶ ಸರ್ ಇದು ಅಂತಾಯಣ್ಣ ಸರ್ ನಾನು ಇವ್ರ ಬಗ್ಗೆ ಹೇಳ್ತೀನಿ ದಿನಕರ್ ಇಸ್ ಅ ವಂಡರ್ಫುಲ್ ಮ್ಯಾನ್ ವಿಜಯಲಕ್ಷ್ಮಿ ಅವ್ರನ್ನ ತುಂಬಾ ಗೌರವಿಸ್ತೀನಿ ಪ್ರೀತಿಸ್ತೀನಿ ಬಿಕಾಸ್ ಒಬ್ಬ ಅದ್ಭುತ ಹೆಂಗಸು ಹೋರಾಡ್ತಾ ಇದ್ದಾರೆ ಇವರು ಕೂತ್ಕೊಂಡು ಮಾಡ್ತಾ ಇರೋದು ತಪ್ಪು ಸರ್ ನಾ ಐ ರೆಸ್ಪೆಕ್ಟ್ ವಿಜಯಲಕ್ಷ್ಮಿ ಮ್ಯಾನ್ ಐ ಲವ್ ದಿನಕರ್ ಸರ್ ಮೀನಮ್ಮ ಅವ್ರ ಬಗ್ಗೆ ಹೆಮ್ಮೆ ಇದೆ ಬಟ್ ಇನ್ ಯಾರು ಮಾಡ್ತಾರೋ ಮುಚ್ಕೊಂಡು ನಿಮ್ ನಿಮ್ ಕೆಲಸ ಹೋಗ್ಬೇಕು ಸರ್ ಇನ್ನೊಂದ ಸಲ ಅವ್ತಕ್ಕೆ ನಮ್ಮ ಪಾಸ್ಟು ಏನು ಕಿತ್ತುಕೊಳ್ಳಕ ಆಗಲ್ಲ ಅಂದ್ರೆ ನಿಮ್ಮ ವಿಗ್ಗ್ ವಿಗ್ಗ್ ಗೆ ನಾವು ಕೈ ಹಾಕಕಾಲ ಸರ್ ಥ್ಯಾಂಕ್ ಯು ಸರ್ ಕಂಪ್ಲೇಂಟ್ ಕೊಡ್ಬೇಡಿ ಅಂತ ನಟ ಹೇಳಿಲ್ಲ ಸರ್ ಮಧ್ಯೆ ಸಾಲ್ವ್ ಮಾಡ್ತೀನಿ ಅಂತ ಹೇಳಿದ್ರು ಆದ್ರೆ ಒಂದು ನಿಮಿಷ ಹೇಳ್ತೀನಿ ಬಟ್ ನೆನ್ನೆ ಸಂಜೆಯಿಂದ ಟ್ರಾಲ್ ಮಾಡ್ತಾರದು ದರ್ಶನ್ ಸರ್ ಅದು ತಪ್ಪು ವ್ಯಕ್ತಿ ಯಾರು ವ್ಯಕ್ತಿ ಸಾಲ್ವ್ ಮಾಡಿಸ್ತೀನಿ ಅಂತ ಹೇಳಿದ ನಟ ಅಲ್ಲ ಫ್ರೆಂಡ್ ಶಿವಣ್ಣ ಅಂತ ಅವರು ಇದ್ರುದು ನಾನು ಮಾತಾಡ್ತೀನಪ್ಪ ಈ ಸಮಸ್ಯೆ ಆಗದೆ ಇದ್ದಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಿನ್ನೆ ಬೆಂಕಿ ಇಟ್ಬಿಟ್ರು ಶಿವಣ್ಣವ್ರ ಬಗ್ಗೆ ಪ್ರೀತಿ ಇದೆ ಅದು ಅವರು ಇದು ಪ್ರೊಡ್ಯೂಸರು ರಾಜ ಮತ್ತೆ ಇದೆಲ್ಲ ಪ್ರೊಡ್ಯೂಸರ್ ಒಳ್ಳೆ ಮನುಷ್ಯ ಶಿವಣ್ಣ ಬಟ್ ಅವರು ಟ್ರೈ ಮಾಡಿದ್ದಾರೆ ಬಟ್ ಅವ್ರು ಹೋದ್ಮೇಲೆ ಸೋಷಿಯಲ್ ಮೀಡಿಯಾಲ್ ಇವ್ರ ಕಡೆ ತಿರುಕಂಡವ್ರೆ ನಾನು ಕುಡಿದು ಮಾಡ್ದೆ ಅಂತ ಹೇಳಿದ್ದು ನಂಗೆ ಕೋಪ ಬರ್ತಾ ಇದ್ದ ಯಾವ ಬೋಳಿ ಮಗ ನಿಮ್ಗೆ ಹೇಳೋದ್ ಕುಡ್ದು ಅಂತ ಬೇವರ್ಸಿ ನನ್ನ ಮಕ್ಕಳ ನಿಮ್ಗೆ ಯಾರು ಹೇಳ್ದವರು ನಿಮ್ಗೆ ಯಾರು ಹೇಳದವ್ರು ನಾನು ಬ್ಲಡ್ ಟೆಸ್ಟ್ ಮಾಡ್ತೀನಿ ಸರ್ ನಾನು ನಿಮ್ಗೆ ಓಪನ್ ಚಾಲೆಂಜ್ ಕೊಡ್ತೀನಿ ಸರ್ ಮಾಧ್ಯಮಕ್ಕೆ ರಿಕ್ವೆಸ್ಟ್ ರಿಕ್ವೆಸ್ಟು ನನ್ನ ಬ್ಲಡ್ಡನ್ನು ಟೆಸ್ಟ್ ಮಾಡು ಒಂದು ಡ್ರಾಪು ಬಿಯರ್ ಲೈಫಲ್ಲಿ ಕುಡಿದಿದ್ದೀನಿ ಅಂದರೆ ನೇಣು ಹಾಕ್ಬಿಡಿ ನನ್ನ ನೇಣು ಹಾಕಿ ಆಮೇಲೆ ನಾನು ಯಾರ ಜೊತೆ ನಾವು ಇರ್ತೀನಿ ಸರ್ ನೀವು ಯಾರಿಗೂ ಕೇಳೋ ರೈಟ್ಸ್ ಇಲ್ಲ ಸರ್ ಯಾಕೆ ನಿಮ್ಮ ಮನೆಯವ್ರು ನಾನು ಕರ್ಕೊಂಡು ಇಲ್ಲ ಸರ್ ನಿಮ್ಮ ಸ್ನೇಹಿತರನ್ನ ಇದು ಹೇಳ್ತಾ ಇದ್ದೀನಿ ಪದೇ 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 ನನ್ನ ವಿಚಾರಕ್ಕೆ ಅವ್ನು ಕೊಟ್ಟಿಲ್ಲ ರೆಂಟು ಅದು ಮಾಡಿಲ್ಲ ನಿಮ್ಮ ಅಪ್ಪನ ಮಲ್ಲಿ ಇಸ್ಕೊಂಡಿಲ್ಲ ಸರ್ ನಾನು ಇಂಜೆಕ್ಷನ್ ತೆಗೆದು ಮರ್ಯಾದೆ ಕೊಡ್ತೀರಾ ನೀನು ನನ್ನ ಮಕ್ಕಳಿಗೆ ಏನು ಹೇಳಿ ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ ಸರ್ ಮೂರುವರೆ ಲಕ್ಷ ಖರ್ಚಾಗಿದ್ದೀವಿ ಇವ್ರ ಅಪ್ಪ ಕೊಟ್ಟು ಮಾಡಿದ್ನ ಇವ್ರ ಅಪ್ಪ ಕೊಟ್ ಮಾಡ್ಗಿಂತ ಹೇಳಿ ಸರ್ ಇಂಜೆಕ್ಷನ್ ಆರ್ಡ್ರ್ ಇದೆ ಗೊತ್ತಾ ನನ್ನ ಮೇಲೆ ನನ್ನ ಮೇಲೆ ಯಾವುದೂ ನೆಗೆಟಿವ್ ಹಾಕೋಂಗಿಲ್ಲ ಅಂತ ಪ್ರತಿ ತಿಂಗಳು ನಲವತ್ತು ಒಂದು ಆರ್ಡರ್ ಬರುತ್ತೆ ಏನು ಅಂದರೆ ಪ್ರಥಮ ಇಂಜೆಕ್ಷನ್ ಎಕ್ಸ್ಟೆಂಡ್ ಮಾಡಿಸ್ಕೋಬೇಕು ಅಂತ ಇಂಜೆಕ್ಷನ್ ಎಕ್ಸ್ಟೆಂಡ್ ಯಾಕೆ ಅಂದರೆ ನೋಡಿ ಒಂದು ನಿಮಿಷ ತೋರಿಸ್ತೀನಿ ಒಂದು ಸೆಕೆಂಡ್ ನೋಡ್ಬಿಟ್ಟಿದ್ದು ಹಾಂ ನೋಡಿ ಇಲ್ಲಿ ಸರ್ ನೋಡಿ ಇಲ್ಲಿ ಸರ್ ನೋಡಿ ಇದು ಮೊನ್ನೆ ಇಂಜೆಕ್ಷನ್ ಮತ್ತೆ ಎಕ್ಸ್ಟೆಂಡ್ ಆಗಿರೋದು ಇಂಜೆಕ್ಷನ್ ಆರ್ಡರ್ ಇದ್ರೂ ಸಹಿತ ಈ ನನ್ನ ಮಕ್ಕಳು ಮತ್ತೆ ಮತ್ತೆ ತೊಂದರೆ ಮಾಡ್ತಾ ಇದ್ರೆ ನೋಡ್ಕೊಂಡು ಹೆಂಗೆ ಕೂತ್ಕೊಳ್ಳಿ ಹಂಗಾರೆ ಕಾನೂನು ಮತ್ತೆ ನೀವು ಕಾನೂನು ಉಲ್ಲಂಘನೆ ಮಾಡಿದಂಗಾಯ್ತು ಇಂಜೆಕ್ಷನ್ ಇದ್ರೂ ನನ್ನ ವಿರುದ್ಧ ತೊಂದರೆ ಮಾಡ್ತಾ ಇದ್ರೆ ಅಂದ್ರೆ ಕಾನೂನು ಉಲ್ಲಂಘನೆ ಅವ್ರು ಪೇಜವ್ ಮಾಡ್ತಾರೆ ಅದಕ್ಕೆ ಹೇಳ್ತಾರೆ ಸರ್ ನಾನು ಯಾರನ್ನಾರು ಕರ್ಕೊಂಡು ಹೋಗ್ತೀನಿ ಎಲ್ಲ ಕೇಳೋಂಗಿಲ್ಲ ಸರ್ ಅದನ್ನು ಕೇಳಬೇಕಂತ ನನ್ನ ಹೆಂಡ್ತಿ ಅವಳಿಗೆ ರಕ್ ಮುಚ್ಕೊಂಡಿದ್ರೆ ಸರಿ ಅಂತ ನಾನು ಆ ನಟನಿಗೆ ಹೇಳ್ತಾ ಇದ್ದೀನಿ ಸಾಕ್ಷರತಾ ಭಾಗ್ಯ ಸಿದ್ದರಾಮಣ್ಣ ಡಿ ಕೆ ಶಿವಮರ್ ಕೊಡ್ಲೇಬೇಕು ಅಂತ ನಿಮ್ಮನ್ನು ಆಗ್ರಹಿಸ್ತಾ ಇದ್ದೀನಿ ಥ್ಯಾಂಕ್ ಯು